ನಮಸ್ಕಾರ. ಹೊಸ ರೆಸಿಪಿ ಅಲ್ಲ, ಇದೊಂದು ಆಯುರ್ವೇದಿಕ್ ಮದ್ದು. ನೋಡಿ, ಇವನಿಗೆ ಗಾಯ ಆಗಿದೆ. ಗಾಯ ಆಗಲಿಕ್ಕೆ ಕಾರಣ ಇವನ ಎರಡು ಕಾಲುಗಳಿಗೆ ಬಲ ಇಲ್ಲ. 2 ತಿಂಗಳ ಬೆಕ್ಕು ಮರಿ ಇರುವಾಗ ಜ್ವರ ಬಂದು ಎರಡು ಕಾಲಿನದ್ದು ಬಲ ಕಳ್ಕೊಂಡ ಇವನು. ಇವನು ಬದುಕಿ ಉಳಿದದ್ದೇ ವಿಶೇಷ ನನಗೆ. ನನಗೆ ಇವನಂದರೆ ತುಂಬ ಪ್ರೀತಿ. ಅಕ್ಕಪಕ್ಕದ ಮನೆಗಳ ಬೆಕ್ಕುಗಳು ಬಂದು ಗಲಾಟೆ ಮಾಡುವಾಗ ಇವನಿಗೆ ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ. ಹಾಗಾಗಿ ಈ ಥರ ಪೆಟ್ಟು ಮಾಡ್ಕೊಂಡು ಬರ್ತಾನೆ. ನೋಡಿ ಬಿಡಲಿಕ್ಕೆ ನನ್ನಿಂದ ಆಗೋದಿಲ್ಲ. ನನ್ನ ಪ್ರೀತಿಯವನು ಇವನು. ಹಾಗಾಗಿ ಇವನಿಗೆ ಏನಾದರೂ ಆದರೆ ಇವನದು ಮದ್ದು ಮಾಡುವ ಕಾರ್ಯಕ್ರಮ ನನಗೆ, ನಾನು ಪ್ರೀತಿಯಲ್ಲಿ ಮಾಡ್ತೇನೆ ಇದನ್ನು. ಹಾಗಾಗಿ ಈ ಮದ್ದಿನ ಬಗ್ಗೆ ಮಾಹಿತಿಯನ್ನು ಖಂಡಿತ ಕೊಡ್ತೇನೆ. ಇದೊಂದು ಆಯುರ್ವೇದಿಕ್ ಮದ್ದು, ಓಕೆನಾ? ಇದು ಮೊದಲನೇ ದಿನ ಇವತ್ತು. ನಿಮಗೆಲ್ರಿಗೂ ನಾನು ಇದನ್ನು ಹೇಗೆ ಮಾಡ್ತೇನೆ ತೋರಿಸುವ ಅಂತ ಹೇಳೋ ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದು, ಆಯಿತಾ? ಇದು ನಾನು ಪ್ರತಿನಿತ್ಯ ಮಾಡುವ ಕೆಲಸ, ಆದರೆ ಇವತ್ತು ಯಾಕೋ ನನಗೆ ವಿಡಿಯೋ ಮಾಡಿ ಹಾಕೋಣ ಅನ್ನಿಸ್ತು. ಟೆನ್ಷನ್ ದೇನೆಕಾ ಲೇನೆಕಾ ನೈ.